ಹಾಲು ಕುಡಿಸ್ತೀವಿ. ಯಾರು ಅಳ್ತಾರ ಅವ್ರಿಗೆ ಮಾತ್ರ ತಾಯಿಯ ಮಮತೆ ಸಿಗುತ್ತದೆ. ಹಂಗೆ ಯಾರಿಗೆ ಅವಶ್ಯ ಅವಾಗೆಲ್ಲ ಗೊತ್ತಿರ್ತದ, ಸುಮ್ಮನೆ ಬಿಟ್ಟಿರ್ತಾರೆ ಆಡಕ್ಕೆ ನಮ್ಮನ್ನು. ನಮಗೆ ನೋವಾಗೈತಿ ಅದು ಇದಾಗೈತಣ್ಣ, ಪರಮಾತ್ಮ ಎತ್ಕೊಂತಾನ, ನಮ್ಮ ಆಸೆ ಈಡೇರಿಸ್ತಾನ. ಇದು ಖಂಡಿತವಾಗಿಯೂ ಅದಾಗ್ತದೆ. ಅದಕ್ಕೆ ಇದಕ್ಕೊಂದು ಉದಾಹರಣೆ ಬರ್ತದೆ. ಅದೊಂದು ಕಡೆ ಬ್ಯಾಸಿಗೆ ರೀ ಎಂತ ಈಗ ಚಳಿಗಾಲ ಅದು ನಿಮ್ಗೆ ಅರ್ಥ ಬರೋದಿಲ್ಲ. ಬ್ಯಾಸಿಗೆ ಹೇಗಿರ್ತದೆ ನಿಮ್ಗೆ ಗೊತ್ತಾಗ್ತದೆ, ಹೌದಾ? ಬ್ಯಾಸಿಗೆ ಎಲ್ಲೆಲ್ಲೂ ಗಿಡನೇ ಇರುವುದಿಲ್ಲ. ಅಂಥ ಜಾಗದಾಗ ಒಬ್ಬ ಪುಣ್ಯಾತ್ಮ ಹೊಂಟಿರ್ತಾನೆ. ಹೊಂಟಾಗ ಅವನಿಗೆ ನೀರಡಿಕೆ ಆಗುತ್ತದೆ. ನೀರಡಿಕೆ, ನೀರು ಬೇಕಾಗಿತ್ತಲ್ಲ, ನೀರು ಬೇಕಾಗಿತ್ತಲ್ಲ ಅಂತ ತಿಳ್ಕೊಂಡು ಎಲ್ಲರ ಸಿಗ್ತದೆ ಅಂತ ತಿಳ್ಕೊಂಡು ಆಸೆ ಪಟ್ಟು ಹುಡುಕ್ತಾ ಹೋಗ್ತಾನೆ. ಮುಂದೆ ಸ್ವಲ್ಪ ದೂರದ 100 ಮೀಟರ್ ದೂರದೊಳಗೆ ಒಂದು ದೊಡ್ಡ ಗಿಡ ಕಾಣಿಸುತ್ತೆ. ಭಾಳ ದೊಡ್ಡ ಗಿಡ, ವಿಶಾಲವಾದ ಗಿಡ, ತೊಳಗೆ ನೆರಳು, ಅದು ಒಂದೇ, ಅದು ಇಡೀ ಬರಡು ಭೂಮಿಯೊಳಗೆ ಒಂದೇ ಒಂದು ಗಿಡ ಕಾಣಿಸುತ್ತೆ. ಅವಾಗ ಯಪ್ಪು ದೇವ್ರ ಅಂದುಕೊಂಡು ಹೊಕ್ಕನ. ಮತ್ತು ಏನು ಮಾಡಿದ್ರು ಫಸ್ಟ್ ಆ ಗಿಡದ ಬಡ್ಡಿಗೆ ಹಿಂಗೆ ಕೂಡ್ತಾನ. ಆಯಾಸ ಆಗಿರ್ತೈತಿ, ಕಾಲು ಸುಡ್ತಿರ್ತಾವ, ನೀರಡಿಕೆ ಆಗಿರ್ತೈತಿ, ಬಾಯಿ ಹೊರಗಿರ್ತೈತಿ. ಯಪ್ಪ ದೇವ್ರ ನೆರಳು ಸಿಕ್ತು, ಎಷ್ಟು ಚಲೋ ಆಯಿತು ಅಂತ ತಿಳ್ಕೊಂಡು ಹಿಂಗೆ ಕೂಡ್ತಾನ. ಎಲ್ಲೂ ನೀರಿಲ್ಲ, ಒಂದು ನೀರಿದ್ರೆ ಎಷ್ಟು ಚಲೋ ಇತ್ತಲ್ಲ, ಬಾಯಾರಿಕೆ ಆಗೈತಿ ಅಂತ್ಕೊಂಡು ಹೇಳ್ತಾನ. ಜುಳು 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 ಸಪ್ಪಳ ಕೇಳಿಸುತ್ತೆ. ಹಿಂಗೆ ನೋಡ್ತಾನ, ಒಂದು 2-3 ಫುಟ್ ಜಾಗದೊಳಗೆ ನೀರು ಹರಿಯಾಕತ್ತೈತಿ. ಅಯ್ಯೋ ಅಂದ, ಯಪ್ಪ ಅಂದ. ಇವಾಗ ಹಿಂಗೆ ತೊಗೊಳಕ್ಕೆ ಹೋದ ಉಸುಕ್ ಬರಕತ್ತ. ಅದ್ರಾಗ ಹಿಂಗೆ ತೊಗೊಳಕ್ಕೆ ಹೋದ ಉಸುಕ್ ಒಂದು ಲೋಟ ಇತ್ತಪ್ಪ ಅಂತಂದ್ರೆ ಅದನ್ನು ತೊಗೊಂಡು ನೀರು ಕುಡಿಯೋಕೆ ಬರ್ತಿತ್ತಲ್ಲ, ಟನ್ ಅಂತ ಸಪ್ಪಳ ಕೇಳುತ್ತೆ. ಲೋಟ ಬಂತಲ್ಲ ಮಗ್ಲು, ನೀರಿನ ಮಗ್ಲು ಲೋಟ ಬಂತು. ಆ ಲೋಟ ತೊಗೊಂಡು ನೀರು ಕುಡ್ದ, ಹಿಂಗೆ ಕುಡ್ದ, ತೆಂಗಿನ ನೀರು ಕುಡ್ದ, ಆರಾಮ್ ಕುಂತ, ಸ್ವಲ್ಪ ಬಾಯಾರ್ ಕುಂತ, ಕಾಲು ಬಳ ಬಳ ಅನ್ನಕತ್ತೇವ. ಕಾಲು ಹೊತ್ತಕ್ಕೆ ನಾನು ಹೆಂಡ್ತಿದ್ರೆ ಎಷ್ಟು ಚಲೋ ಇತ್ತು ಅಂತಂತಂದು ಆಕೆ ಹೆಂಡ್ತಿ ಬಂದು ಕಾಲು ಹೊತ್ತಕ್ಕೆ ಹಚ್ಬಿಟ್ಲು. ನೀರು ಕೇಳಿದ, ನೀರು ಬಂತು, ನೀರು ಇರಲಿಲ್ಲ ಅದು, ಅವಾಗ ಏನೂ ಅನಿಸ್ಲಿಲ್ಲ ಅವಾಗ. ಲೋಟ ಕೇಳ್ದ, ಲೋಟನೂ ಇರಲಿಲ್ಲ, ಲೋಟ ಬಂತು, ಅವಾಗೂ ಏನೂ ಅನ್ನಿಸ್ಲಿಲ್ಲ. ಈ ಹೆಂಡತಿ ಬಂದು ಕಾಲು ಹತ್ತಕತ್ತಿಲ್ಲ, ಅದು ಅವಾಗ ಶೆಕೆ ಬಂತು, ಅವಾಗ ಸಂಶಯ ಬಂತು. ನನ್ನ ಹೆಂಡತಿ ನಾ ಬರೋ ಮುಂದೆ ಮನ್ಯಾಗ ಇದ್ದದ್ದನ್ನು ನಾನು ನೋಡಿ ಬಂದೀನಿ, ಇಲ್ಲಿ ಹೆಂಗೆ ಬಂದ್ಲು, ಬಹುಶಃ ಇಲ್ಲಿ ದೆವ್ವದ ಕಾಟ ಐತಿ ಅಂತಂದು. ದೆವ್ವ ಐತಿ ಇಲ್ಲಿ ಒಂದು ಅದು ಅಂದ. ದೆವ್ವನ ಬಂತದು, ಹೆಂಡ್ತಿನ ದೆವ್ವ ಅಲ್ಲ. ಅಯ್ಯಯ್ಯೋ ದೆವ್ವ ಆತ, ನಾನು ಹೇಳ್ತಿದ್ದ ತೆರಣ ಆ ದಿಗಳು ಬಂದು ಬಾಯಿ ಹಿಡಿತಂತ. ಇದು ಏನು ಅನಿಸುತ್ತೆ ನೀವು ಕೇಳಿದ್ರಪ್ಪ ಅಂದರೆ, ಅದು ಗಿಡ ಇದ್ದಿಲ್ಲ, ಅದು ಕಲ್ಪವೃಕ್ಷ ಇತ್ತಂತದು. ಕಲ್ಪವೃಕ್ಷ ಕೇಳಿರಲ್ಲ, ಕಲ್ಪವೃಕ್ಷ ಕಾಮಧೇನು. ಆ ಕಲ್ಪವೃಕ್ಷ ಕಾಮಧೇನು ನೀವೇನು ಕೇಳ್ತಿರೋದು ಸಿಗ್ತದೆ ನಿಮಗೆ. ಕಲ್ಪವೃಕ್ಷ, ಆ ಕಲ್ಪವೃಕ್ಷದ ಬುಡಕು ಕುಂತು ಕೇಳಿದ ಎಲ್ಲ ಸಿಕ್ತು ನಿಮಗೆ. ಆಶ್ಚರ್ಯ ಅನಿಸುತ್ತೆ ಇದು ಕತೆ ಅಂತ ತಿಳ್ಕೊಂಡು. ಕತೆ ಹೇಳ್ದೆ ಇಲ್ಲ ನಾನು. ಆ ಕಲ್ಪವೃಕ್ಷ ಮತ್ತೆ ಯಾವುದೂ ಅಲ್ಲ, ನಿಮ್ಮ ಮನಸ್ಸು.
ನಿಮ್ಮ ಮನಸ್ಸ, ನಿಮ್ಮ ಮನಸ್ಸೇ ಕಲ್ಪವೃಕ್ಷದ. ಅದು ಏನು ಕೇಳ್ತದ ಕೊಡ್ತದ ರೀ, ಏನು ಕೇಳ್ತೀರಿ ಕೊಡ್ತದ. ನಿಮ್ಗೆ ಆಸೆ ಅನಿಸುತ್ತೆ, ನಾ ಹೇಳೋ ಮಾತು ನಂಬಿಕೆ ಬರೋದಿಲ್ಲ, ಬಟ್ ಕೇಳ್ಕೊತ ಹೋಗ್ರಿ. ನಾನು ಏನು ಟೆಕ್ನಿಕ್ ಹೇಳ್ತೀನಿ ಈಗ, ಅದನ್ನೇ ನೂರಾರು ಪುಸ್ತಕ ಬರ್ದಾರೆ. ಇದನ್ನು ಸೈಕೋಗ್ರಾಮ್ ಹೀಲಿಂಗ್ ಅಂತಿಕೊಂಡು ಫಾರಿನ್ದೊಳಗೆ ಅತ್ಯಂತ ಫೇಮಸ್ ಪುಸ್ತಕ ಅದು, ಸೈಕೋಗ್ರಾಮ್ ಹೀಲಿಂಗ್. ನಿಮಗೇನು ಬೇಕೋ ಅದನ್ನು ನಿಖರವಾಗಿ ಮನಸ್ಸೆಂಬ ಕಲ್ಪವೃಕ್ಷಕ್ಕೆ ಇಡ್ರಿ, ಇಂಡೆಂಟ್ ಇಡ್ರಿ. ಅದನ್ನು ಹೆಂಗೆ ಇಡಬೇಕು? ನೀವು ಮನೆ ಕಟ್ಟಬೇಕಾಗಿದೆ. ದೇವರೇ, ನಿನ್ನ ಕರುಣೆಯಿಂದ ನಾನು ಮನೆ ಕಟ್ಟಿದ್ದೇನೆ, ಅದರಲ್ಲಿ ವಾಸವಾಗಿದ್ದೇನೆ, ನಾನು ಸುಖವಾಗಿದ್ದೇನೆ, ಮುಗೀತು. ದೇವರೇ, ನಿನ್ನ ಕರುಣೆಯಿಂದ ನಾನು ಮನೆ ಕಟ್ಟಿದ್ದೇನೆ, ಅದರಲ್ಲಿ ವಾಸವಾಗಿದ್ದೇನೆ, ಸುಖವಾಗಿದ್ದೇನೆ. ಇಷ್ಟೇ. ಭಾಳ ಉಪಾಧ್ಯಾಪನ ಹೇಳೋಂಗಿಲ್ಲ, ಭಾಳ ಹೇಳೋಂಗಿಲ್ಲ. ಇಷ್ಟು ಪದೇ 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 ಕುಂತಾಗ ನಿಂತಾಗ ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು. ಎಲ್ಲಿ ಮಟ್ಟ ಹೇಳ್ಬೇಕಂದ್ರೆ ಮ್ಯಾನಿಫೆಸ್ಟ್ ಆಗುವವರೆಗೆ ಹೇಳ್ಬೇಕಂದ್ರೆ. ನಿಮಗೆ ತೊಂದರೆ ಅದ, ದೇವರೇ ನಿನ್ನ ಕರುಣೆಯಿಂದ ನನ್ನ ಪೂರ್ಣ ನನ್ನ ಮನೋಜನ್ಯ ಸಮಸ್ಯೆ ಪೂರ್ಣ ಪರಿಹಾರವಾಗಿದೆ, ನನ್ನ ಸಮಸ್ಯೆ ಪೂರ್ಣ ಪರಿಹಾರ ಆಗಿದೆ. ಮನೋಜನ್ಯ ಸಮಸ್ಯೆ, ಸೈಕೋ ಓರಿಯೆಂಟೆಡ್ ಅಂತೀವಿ ನಾವು, ಮನೋಜನ್ಯ ಸಮಸ್ಯೆ ಪೂರ್ಣ ಪರಿಹಾರವಾಗಿದೆ. ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು, ಕಂಟಿನ್ಯೂಸ್ಲಿ ಹೇಳಬೇಕು. ಮಜಾ ನೋಡ್ರಿ, ಇದು ಅದ್ಭುತವಾದ ಟೆಕ್ನಿಕ್. ಇದು ಯಾರು ನಿಮಗೆ ಸಿಗೋದಿಲ್ಲ. ಇದು ಮನಸ್ಸಿಗೆ ಸಂಬಂಧಿಸಿದ, ಮನಸ್ಸಿನಲ್ಲಿ ಅದ್ಭುತ ಶಕ್ತಿ ಅದ. ಮನಸ್ಸು ಅನ್ನೋದು ಕಲ್ಪವೃಕ್ಷದ. ಅದರ ಮುಂದೆ ಏನು ಹೇಳ್ಕೊತೀರಿ, ಪದೇ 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 ಹೇಳ್ಕೋಬೇಕು. ಒಂದು ಸರಿ ಹೇಳಿದ್ರಲ್ಲ, ಎರಡು ಸರಿ ಹೇಳಿದ್ರಲ್ಲ, 108 ಸರಿ ಅಂತಾರಲ್ಲ, ಗೊತ್ತದೇನು? 108 ಸಲ ಹಂಗೆ ನೂರಾರು ಸಲ ಹೇಳ್ತಾ ಇರಬೇಕು. ಕುಂತಾಗ ನಿಂತಾಗ ದೇವರೇ ನಿನ್ನ ಕರುಣೆಯಿಂದ ನಾನು ಆರಾಮಾಗಿದ್ದೀನಿ. ಇದನ್ನೇ ಗುರು ಇವ್ರು ಮಾಡಿದಾರೆ ಯೋಗಿಗಳು. ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಸ್ಸೇ ಮಾಕ್ಷಭಿರ್ಯಜತ್ರ. ನಾ ಏನು ನೋಡ್ತೀನಿ ಅದು ಎಲ್ಲ ಒಳ್ಳೆಯದನ್ನ ನೋಡ್ತಾ ಇದ್ದೀನಿ. ನಾನು ಏನು ಮಾತಾಡ್ತೀನಿ ಮಂಗಲಕರವಾದನ್ನೇ ಮಾತಾಡ್ತಾ ಇದ್ದೀನಿ. ನನ್ನ ಸುತ್ತಲೂ ಮಂಗಲಮಯವಾದದೇ ನಡೆದಿದೆ, ಹಿಂಗೆ ನಡೆದಿದೆ. ಲೋಕದ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಅವ್ರು ನನ್ನ ಹೆಂಡತಿ ಆರಾಮಿರಲಿ, ಮಕ್ಕಳು ಆರಾಮಿರಲಿ ಕೇಳಿಲ್ಲ ಅವರು. ಸರ್ವೇ ಜನ, ಜಗತ್ತಿನ ಸಮಸ್ತರೂ ಒಳ್ಳೆಯದಾಗಿರಲಿ, ಆರೋಗ್ಯವಾಗಿರಲಿ. ಓಂ ಸ್ವಸ್ತಿರ್ಭವತು, ಓಂ ಪೂರ್ಣಂ ಭವತು, ಓಂ ಮಂಗಲಂ ಭವತು, ಓಂ ಆರೋಗ್ಯ ಪ್ರಾಪ್ತಿಸ್ತು. ಹಿಂಗೆ ಹೇಳ್ಕೊಂತ ಹೋದ್ರು ಅವರು. ನಮಗೆ ಕೇಳಲಿಲ್ಲ ಅವರು, ಇಡೀ ಜಗತ್ತಿಗೆ ಕೇಳಿದ್ರು ಅವರು.
ಹೌದಾ? ಹಂಗೆ ಇದು ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಮಂಗಲಮಯವಾಗಿದೆ, ಹಿಂಗೆ ಪಾಸಿಟಿವ್ ಅಟಿಟ್ಯೂಡ್ ಹೇಳ್ಕೊಂತಿರ್ಬೇಕು. ಇದನ್ನು ಒಂದು ಸೆಕ್ಷನ್ ಅದ ಕಾಸ್ಮಾಸ್ನೊಳಗೆ, ಅದಕ್ಕೆ ಪದೇ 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 ಮುಟ್ಟಬೇಕು, ಸ್ಯಾಂಕ್ಷನ್ ಆಗುತ್ತೆ, ಸಾಕಾರ ಆಗ್ತದೆ. ನೀವು ನೋಡ್ಬೇಕಾದ್ರೆ ಪರೀಕ್ಷೆ. ಆದ್ರೆ ಇದು ದೀಕ್ಷಾ ತೊಗೊಂಡು ಮಾಡಿದ್ರೆ ಹೆಚ್ಚು ಬೇಗ ಆಗುತ್ತೆ. ನೀವು ಹಂಗೆ ಮಾಡಿದರೆ ಒಂದು 10-20 ವರ್ಷ ಆಗುತ್ತಾ, ದೀಕ್ಷಾ ತೊಗೊಂಡು ಮಾಡಿದ್ರೆ ವರ್ಷ 70ನೊಳಗೆ ಆಗ್ತದೆ. Because ದೀಕ್ಷಾ ಅದ ಸೈಕೋಗ್ರಾಮ್ ಹೀಲಿಂಗ್ ಅಂತ ನಾವು ಇದಕ್ಕೆ ಅದು ಫಾರಿನರ್ಸ್ ಕರೀತಾರೆ. ಆದ್ರೆ ಇದು ಭಗವಂತನನ್ನು ಬೇಡಿಕೊಳ್ಳುವಿಕೆ, ಇದು ಭಗವಂತನ ಮುಂದೆ ಬೇಡಿಕೊಳ್ಳುವಿಕೆ, ಇದು ನಮ್ಮ ಆಸೆಗಳನ್ನು ಇಡುವಿಕೆ, ಇದು ಅವನ ಪಾದದೊಳಗೆ. ಇದು ಪರಂಪರಾಗತ ಬಂದಿದೆ. ಬೇಕಾರೆ ಈಗ ನೋಡ್ರಿ, ಬೇಕಾರೆ ಎಂಥದ್ದು ಈಗ ಒಂದು ಗುಂಡ್ಕಲ್ ಇಟ್ಟಿರ್ತಾರೆ, ತುಳಜಾ ಭವಾನಿ ಸೊಲ್ಲಾಪುರ ತುಳಜಾ ಅಲ್ಲಿ ಒಂದು ಇದು ಆ ಗುಂಡ್ಕಲ್ಲಿ ಕೇಳ್ಕೊತಾರೆ. ಮನುಷ್ಯನಿಗೆ ತನಗೇನು ಬೇಕು ಅದು ಸಿಗುತ್ತೋ ಇಲ್ಲೋ ಅನ್ನೋ ಕುತೂಹಲ, ಹೌದಾ? ಏನು ಮುಂದಿರ್ದು ಏನು ತಿಳ್ಕೊಬೇಕನ್ನೋ ಕುತೂಹಲ. ಅವ್ರಿಗೆ ಪ್ರಶ್ನೆ ಹಾಕ್ತಾರೆ ದೈವತ್ವಕ್ಕೆ. ಈ ಕಲ್ಲು ವಜ್ಜೆ ಬಂತಪ್ಪ ಅಂದ್ರೆ ನನ್ನ ಕೆಲಸ ಆಗೋದಿಲ್ಲ, ಈ ಕಲ್ಲು ಹಲವಾರು ಬಂತಪ್ಪ ಅಂದ್ರೆ ನನ್ನ ಕೆಲಸ ಆಗುತ್ತೆ, ಹೌದಾ? ಇವು ಅದ ಅದ ಇವು ಅದ ಅದ ಇವು. ಈ ಕಣ್ಣು ಹಾರಿದ್ರಪ್ಪ ಅಂದ್ರೆ ಕೆಲಸ ಆಗುವುದಿಲ್ಲ, ಎಡಗಣ್ಣು ಹಾರಿದ್ರಪ್ಪ ಅಂದ್ರೆ, ಬಲಗಣ್ಣು ಹಾರಿದ್ರೆ ಹಾಂ ಕೆಲಸ ಆಗ್ತದೆ. ಮುಂಗಿಸಿ ಕಂಡ್ರಪ್ಪ ಅಂತಂದ್ರೆ ಕೆಲಸ ಆಗ್ತದೆ, ಬೆಕ್ಕ ಅಡ್ಡ ಬಂದ್ರಪ್ಪ ಅಂತಂದ್ರೆ, ಬೆಳಕು ಹೋತಪ್ಪ ಅಂದ್ರೆ ಕೆಲಸ ಆಗ್ತದೆ. ಹಿಂಗೆ ಇವು ನಮಗೆ ಅರಿವಾಗದಂತೆ ಪರಮಾತ್ಮನ ಶಕ್ತಿಯನ್ನು, ಅವನ ದೈವತ್ವವನ್ನು ಪರೀಕ್ಷೆ ಮಾಡ್ತಕ್ಕಂಥ, ನಮಗೆ ಬೇಕಾಗಿದ್ದನ್ನು ತಗೊಳ್ತಕ್ಕಂಥ ಟೆಕ್ನಿಕ್ಕನ್ನು ನಮ್ಮ ಮುಂದೆ ನಮ್ಮ ಹಿರಿಯರು ಇಟ್ಟುಬಿಟ್ಟಾರೆ. ಆ್ಯಕ್ಚುಲಿ ಅದನ್ನು ನಾವು ಮಾಡ್ಕೋಬೇಕಷ್ಟೆ. ಬಟ್ ಏನು ಕೇಳ್ಕೋಬೇಕಪ್ಪ ಅಂದ್ರೆ, ದೇವರ ನನ್ನ ಮಗ ಪಾಸ್ ಆಗಬೇಕು, ದೇವರ ನನ್ನ ಮನೆ ಕಟ್ಟಬೇಕು, ನಾ ಮನೆ ಕಟ್ಟಬೇಕು, ಹಿಂಗೆ ಕೇಳ್ಕೊಳ್ಳೋಂಗಿಲ್ಲ. ಅವ ಎಸ್ ಅಂತಾನ, ಯಾವಾಗ ಹೈನ 10 ವರ್ಷ ಬಿಟ್ಟು ಅಂತಾನ. ಅದಕ್ಕೆ ದೇವ್ರ ಕೂಡ ಕಮಿಟ್ಮೆಂಟ್ ಮಾಡ್ಕೋಬೇಕು ನಾವು. ಕಮಿಟ್ಮೆಂಟ್ ಅಂತ ಏನು ಮಾಡಬೇಕು? ದೇವರ ನಿನ್ನ ದಯೆಯಿಂದ ನನ್ನ ಮಗಳ ಮದುವೆ ಇನ್ನು ಮುಂದಿನ ವರ್ಷ ಆಗಿದೆ, ಮುಂದಿನ ವರ್ಷ ಒಂದು ಡೇಟ್ ಕೊಡಬೇಕು. ಅದಕ್ಕೆ ಹಿಂಗೆ ಕಮಿಟ್ಮೆಂಟ್ ಮಾಡ್ಕೊಳ್ಬೇಕು. ಪರಮಾತ್ಮನು ಕೂಡ ನಿಖರವಾಗಿ ಆಗತ್ತೆ ರೀ, ಹಾಗೆ ಆಗ್ತದೆ. ಮತ್ತು ನಿಮ್ಗೆ ಆಶ್ಚರ್ಯ ಅನಿಸುತ್ತೆ, ಇದಕ್ಕೇನು ಚಮತ್ಕಾರ ಇಲ್ಲ, ಏನಿಲ್ಲ ಏನಿಲ್ಲ. ನೀವೆಲ್ಲರೂ ಪರಮಾತ್ಮನ ಶಿಶುಗಳದಿರಿ, ಪರಮಾತ್ಮನ ಕಂದರ ಅದಿರಿ, ಪರಮಾತ್ಮನ ಮಕ್ಕಳ ಅದೀವಿ ನಾವು. ಅವ ಕೇಳಿದ್ದನ್ನು ಕೊಟ್ಟ ಕೊಡ್ತಾನ. ಬಟ್ ನಮಗೆ ಕೇಳಾಕ ಬರವಲ್ದು, ಏನು ಕೇಳಬೇಕು ಬರವಲ್ದು ನಮಗೆ. ಅದಕ್ಕೆ ನಮಗೆ ನಾವು ಬಯಸಿದ್ದು ಸಿಗ್ತಾ ಇಲ್ಲ.
ಗೊತ್ತಾಯ್ತಲ್ಲ? ಅದಕ್ಕೆ ನಾ ಒಂದು ತಿಳ್ಕೊಬೇಕು. ಹಂಗಾರೆ ಈಜಿ ಐತಲ್ಲ ಅಂತ ಇಲ್ಲ, ಮನಸ್ಸು ಫ್ರೀಕ್ವೆನ್ಸಿ ಇರ್ತದೆ. ಅದಕ್ಕೆ ನಾನು ಕಳೆದ ಸತ್ಸಂಗದಾಗ ಹೇಳಿನ ಕಾಣಿಸುತ್ತೆ, ಇಂತಿಷ್ಟು ಫ್ರೀಕ್ವೆನ್ಸಿ ಒಳಗೆ ಹೋಗ್ಬೇಕು ನಾವು ಪರಮಾತ್ಮನಿಗೆ ಕೇಳೋಕೆ. ಹಿಂಗೆ ಬೇಕಂತ ಕುಂತಂಗೆಲ್ಲ ಇದು ಮಾಡಿದ್ರೆ ಅಲ್ಲ, ಹೌದಾ? ನಮ್ಮ ಮನಸ್ಸು ಶಾಂತ ಇರ್ಬೇಕು. ಎಷ್ಟು 24 ಫ್ರೀಕ್ವೆನ್ಸಿ ಒಳಗೆ ಕೇಳಬೇಕು ನಾವು ಪರಮಾತ್ಮನನ್ನು. 8 to 8ರಿಂದ 24 ತರಂಗ ಅಂತರಗಳ ಮೇಲೆ ಕೇಳಿದ್ರಪ್ಪ ಅಂತಂದ್ರೆ ನೇರವಾಗಿ ಪರಮಾತ್ಮನಿಗೆ ತಲುಪ್ತದೆ ಅದು ನಮ್ಮ ಬೇಡಿಕೆ. ಹಾಗಾದ್ರೆ 24 ಫ್ರೀಕ್ವೆನ್ಸಿಗೆ ಮನಸ್ಸನ್ನು ತರಬೇಕಂತಂತಂದ್ರೆ ಏನಪ್ಪ ಅಂತಂದ್ರೆ ನಾವು ಕೂಡಬೇಕು ಪರಮಾತ್ಮನಿಗೆ ಕೇಳೋಕೆ. ಅದು ಶಾಂತ ಅನಿಸಿರ್ಬೇಕು ನಮ್ಮ ಮನಸ್ಸು, ಉದ್ವಿಗ್ನ ಇರಬಾರ್ದು, ವಿಕ್ಷಿಪ್ತ ಇರಬಾರ್ದು, ಮನಸ್ಸಿನೊಳಗೆ 108 ವಿಚಾರ ಬರ್ತಿರಬಾರ್ದು. ಚೆಕ್ ಮಾಡ್ಕೋಬೇಕು ಅದನ್ನು ನಿರ್ವ್ಯೋಚನೆಯಿಂದ, ಹೌದಾ? ಈಗ ಹೆಂಗಪ್ಪ ಅಂತಂದ್ರೆ ನಮ್ಮ ಮೊಬೈಲ್ ಇರ್ತದೆ, ಮೊಬೈಲ್ನ್ಯಾಗ ನಾವು ಒಂದೇನೋ ಯಾರೋ SMS ಒಂದು SMS ಕಳಿಸ್ತೀವಿ, ಅಲ್ಲಿ ಹ್ಯಾಂಗ್ ಆಗಿರ್ತದೆ, ಅಲ್ಲಿ ಈ 108 ಇದು ಬರ್ತಿರ್ತಾವೆ. ಅವಾಗ ಅದು ಹ್ಯಾಂಗ್ ಆಗಿಬಿಡ್ತದೆ, ಹೋಗುದಿಲ್ಲ ಅದು. ಹಂಗೆ 108 ವಿಚಾರದಿಂದ ಕಳಿಸಿರಪ್ಪ ಹೋಗುದಿಲ್ಲ ಅದು. ನಿರ್ಯೋಚನೆಯಿಂದ ಅದು ಒಂದೇ ಕಳಿಸ್ಬೇಕು, ಅದನ್ನು ಹೋಗ್ತದೆ, ಮುಟ್ತದೆ. ಕಾರಣ ಸದಾ ನೀವು ಒಂದು ಡೀಪ್ ಬ್ರೀದಿಂಗ್ ಮಾಡಿ, ಶ್ವಾಸ ಧ್ಯಾನ ಮಾಡಿ, ಓಂಕಾರ ಅನ್ನಿ. ಮತ್ತು ಬದಲಿಗೆ ಅಂತಿರ್ಬೇಕಾದ್ರೆ ಅದನ್ನು ಕೇಳ್ಕೊಬೇಕಾದ್ರೆ ಸುಮ್ಮನೆ ಓಂಕಾರ ಅನ್ನೋದು, ಸುಮ್ಮನೆ ಡೀಪ್ ಬ್ರೀದಿಂಗ್ ಮಾಡೋದು, ಎರಡರಾಗ ಒಂದು ಮಾಡಿಬಿಡ್ರಿ, ಅದನ್ನು ನಿರ್ಯೋಚನೆ ಬರ್ತದೆ, ವಿಕ್ಷಿಪ್ತ ಮನಸ್ಸು ಕಮ್ಮಿ ಆಗ್ತದೆ, ಮನಸ್ಸು ಶಾಂತ ಆಗ್ತದೆ. ಅಂಥ ಶಾಂತ ಮನಸ್ಸಿನಿಂದ ಏನು ಬೇಕು ಕೇಳಿ. ಹೆಂಗೆ ಕೇಳಬೇಕಪ್ಪ ಅಂತಂದ್ರೆ, ದೇವರೇ ನಿನ್ನ ಕರುಣೆಯಿಂದ ಇದು ಆಗಿದೆ, ಇಷ್ಟೇ. ದೇವರೇ ನಿನ್ನ ಕರುಣೆಯಿಂದ ಇದು ಆಗಿದೆ. ಚಮತ್ಕಾರ ನೋಡಿರ್ಬೇಕಾರೆ ನೀವು ಮಾಡಿರ್ಬೇಕಾರೆ. ಇವತ್ತು ನಾ ಏನು ಹೇಳಿನಲ್ಲ ಹಂಗೆ ಮಾಡ್ರಿ, ನೀವು ತುಸುವೇ ದಿವಸ ಚಮತ್ಕಾರ ನೋಡಿರ್ಬೇಕಾರೆ. ಚೆಕ್ ಮಾಡಿರಿ ಅದನ್ನು ನಾನು ಹೇಳಿದ್ದನ್ನು. ಇದು ಪರಮಾದ್ಭುತ ಅದ. ನಾ ಇದೇ ಟೆಕ್ನಿಕ್ ಬಳಸೆ ಮದುವೆ ಆಗೋದನ್ನು ಎಷ್ಟೋ ಜನಕ್ಕೆ ಮದುವೆ ಆಗ್ಯಾವ, ಎಷ್ಟೋ ಜನ ಮನೆ ಕಟ್ಟ್ಯಾರ, ಎಷ್ಟೋ ಜನ ಜಾಬ್ ಸಿಕ್ಕವ. ಈಗ ಹೇಳಿದ್ನಲ್ಲ, ಅವ ಕೇಳಿದ್ರೆ ಸಹಿತ ಸುಮ್ಮನೆ ಆಶೀರ್ವಾದ ಮಾಡಿರ್ತೀವಿ, ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಭಯಂಕರ ಕೆಟ್ಟದ, ಹೌದಾ? ನೋಡಿ, ದೇವರ ಅವ ಕೇಳದೆ ಮಗಳಿಗೆ ನೌಕರಿ ಕೊಡಿಸಿದ. ಇನ್ನು ಮುಂದೆ ಆಕಿ ಇನ್ನೂ ಡಿಪ್ಲೊಮಾ ರಿಸಲ್ಟ್ ಬಂತಪ್ಪ ಅಂತಂದ್ರೆ ಆಕಿ 60-70 ಸಾವಿರ ರೂಪಾಯಿ ಆಗುತ್ತೆ ಆಕಿಗೆ, ಮನೆ ಉದ್ಧಾರ ಆಗ್ತದೆ. ಇರು ಎರಡು ಹೆಣ್ಮಕ್ಳು. ದೇವ್ರ ಕೇಳದೆ ಕೊಟ್ಟರ ಅವಾಗ, ಕೇಳದೆ ಕೊಟ್ಟದ್ದು ಯಾತಕಪ್ಪ ಅಂದ್ರೆ ಅದು ಮಹಾಶಬರಿ ಫಲ. ಮಹಾಶಾಬರಿ ಮಂತ್ರದ ಪಠನ ಮಾಡ್ತಾ ಇದ್ದಾನೆ, ಮಹಾಶಾಬರಿ ಮಂತ್ರದ ಸಾಧನೆ ಮಾಡ್ಕೊತಾ ಇರೋದು, ಅದಕ್ಕೆ ಫಲ ಅದು. ಕೇಳದೆ ಬರ್ತದೆ ಎಲ್ಲ. ಒಂದು ಯಾವ ಸಾಧನೆ ಮಾಡ್ಕೋಬೇಕು ನೀವು. ಸುಮ್ಮನೆ ಓಂ ನಮಃ ಶಿವ ಅನ್ರಿಪ್ಪ, ಲಕ್ಷಗಟ್ಟಲೆ ಓಂ ನಮಃ ಶಿವ, ಏನು ಗಂಟೆ ಹೋಗ್ತದೆ ನಿಮಗೆ? ಕುಂತಾಗ ನಿಂತಾಗ ಓಂ ನಮಃ ಶಿವ ಅಂತ ಇರಿ. ಉರು ಹೊಡಿಬೇಕು, ಉರು ಹೊಡಿಬೇಕು, ಉರು ಹೊಡಿಬೇಕು. ಮುಂದೆ ಏನ್ರ ಕೆಲಸ ಬಂತಪ್ಪ ಅಂದ್ರೆ ಓಂ ನಮಃ ಶಿವ ಅನ್ನೋದು ಹೇಳಿದ್ರೆ ಕೆಲಸ ಸಕ್ಸಸ್ ಅದು. ಸಿದ್ಧಿ ಮಾಡ್ಕೋಬೇಕು.
ಗಾಯತ್ರಿ ಮಂತ್ರ ಸಿದ್ಧಿ ಮಾಡ್ಕೋರಿ, ಹನುಮಾನ್ ಚಾಲೀಸ ಸಿದ್ಧಿ ಮಾಡ್ಕೋರಿ, ಮೃತ್ಯುಂಜಯ ಮಂತ್ರ ಸಿದ್ಧಿ ಮಾಡ್ಕೋರಿ, ಲಲಿತಾ ಸಹಸ್ರನಾಮ ಸಿದ್ಧಿ ಮಾಡ್ಕೋರಿ. ಏನಾರ ಒಂದು ಮಾಡ್ಕೋಬೇಕು. ಏನು ಮಾಡದೆ ಹೋತಪ್ಪ ಎಲ್ಲ ಸಮಸ್ಯೆ ಪರಿಹಾರ ಆಗಲಿ ಅಂತ ಬಿಡ್ಕುಂತ್ರೆ ಹೆಂಗಾಗ್ತದೆ? ಯಾಕೆ ಆಗುವುದಿಲ್ಲಪ್ಪ ಅಂತಂದ್ರೆ ನಿಮ್ಮ ಕರ್ಮಾದಿಗಳು, ನಿಮ್ಮ ಕರ್ಮ ಕಾಡ್ತಾವೆ. ಕರ್ಮಾದಿಗಳಿಂದ ನಾವು ಜರ್ಜರಿತರಾಗಿದ್ದೀವಿ, ಅದರದ್ದು ಫಲ ಹೆಚ್ಚಾಗುತ್ತೆ. ನಾವು ಸುಮ್ಮನೆ ಕುಂತ್ರೆ ಏನು ಮಾಡದೆ ಹೋದ್ರೆ ಅದರದ್ದು ಒತ್ತಡ ಜಾಸ್ತಿ ಆಗುತ್ತೆ, ಕೆಲಸ ಆಗುವುದಿಲ್ಲ. ಬರೀ ಉಲ್ಟಾ, ಏನು ಕೆಲಸ ಆಗಬೇಕಾಯಿತೋ ಉಲ್ಟಾ ಆಗ್ತವೆ. ಬರೀ ನ್ಯೂನತೆಗಳು, ಬರೀ ನೆಗೆಟಿವಿಟಿ, ಬರೀ ಫೇಲ್ಯೂರ್ಸ್, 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 ಫೇಲ್ಯೂರ್ಸ್. ಯಾವ ಕೆಲಸನೂ ಆಗುವುದಿಲ್ಲ. ಎಷ್ಟು ಮಂದಿ ಹೈರಾಣಾಗ್ಯಾರಿ. ದಿಢೀರ್ ಇದ್ದ ಚಂದ ಒಂದು 40 ವರ್ಷದಿಂದ ಚಲೋ ನಡೀತಕ್ಕಂಥ ವ್ಯಾಪಾರ ಸಡನ್ನಾಗಿ ಕೊಲ್ಯಾಪ್ಸ್ ಆಗುತ್ತೆ. ಹೌದಾ? ಅದಕ್ಕೆ ನಾವು ಶನಿ ಮಹಾತ್ಮಗೆ ಹೋಲಿಸ್ತೀವಿ. ನಾವು ಶನಿ ಕಾಡಕತ್ತಿದ್ದು ನನಗಂತಕೊಂಡು, ಸಾಡೆ ಸತಿ ಶನಿ ಕಾಡಕತ್ತೇನ ನನಗೆ, ಹಿಂಗಾಗಿ ನಾವು ಎಲ್ಲ ಏನು ಮಾಡ್ತೀವಿ ಎಲ್ಲ ಟುಸ್ ಅಂತ ತಿಳ್ಕೊಂಡು ನಾವು ಅಂದ್ಕೊತೀವಿ. ಹೌದಾ? ಕಾರಣ ಎಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸಿ ಭಗವದ್ ಅನುಗ್ರಹ ಪ್ರಾಪ್ತಿ ಮಾಡ್ಕೋಬೇಕಾತಪ್ಪ ಅಂತಂದ್ರೆ ನಾವು ಇದು ಸಾಧನೆ ಮಾಡಿಕೊಳ್ಳಬೇಕಾಗುತ್ತೆ ಆ್ಯಕ್ಚುಲಿ. ಈಗ ಒಂದು ಕೆಲಸ ಮಾಡೋಣ. ಇದನ್ನು ಹೆಂಗೆ ಮಾಡಬೇಕಪ್ಪ ಸಿದ್ಧಿ, ಹೆಂಗೆ ನಾವು ಮಂತ್ರವನ್ನು ಅನ್ಬೇಕು? ಒಂದು ಪರಾಶಕ್ತೈ ನಮಃ ಒಂದು, ಎರಡನೇದ್ದು ಓಂ ನಮಃ ಶಿವಾಯ, ಮತ್ತೊಂದು ಓಂ ಐಂ ಶ್ರೀಂ ಮಹಾಕಾಳಿಯೇ ನಮಃ, ಓಂ ಶ್ರೀಂ ಐಂ ಕ್ಲೀಂ ಮಹಾಕಾಳಿಯೇ ನಮಃ ಮೂರು. ಆ ನಂತರ ಮಹಾಶಾಬರಿ ಮಂತ್ರ. ಇವು ನಾಲ್ಕೈದು ಮಂತ್ರವನ್ನು ಜಪ ಮಾಡಿಕೊಂಡು ಸಿದ್ಧಿ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಚಮತ್ಕಾರ ಆಗ್ತದೆ ನಿಮ್ಮ ಬದುಕಿನೊಳಗೆ. ಆ್ಯಕ್ಚುಲಿ
ಸಿದ್ಧಿಗೆ 1 ಲಕ್ಷ ಸತಿ ಇದು ಮಾಡಬೇಕಾ? ಸಿದ್ಧಿ ಆಗ್ಬೇಕಂದ್ರೆ 1 ಲಕ್ಷ.
ಸಿದ್ಧಿ ಆಗ್ಬೇಕಾದ್ರೆ 1 ಲಕ್ಷ ಹಿಂಗೆ ಮಾಡಬೇಕು, 1 ಲಕ್ಷದಷ್ಟು ಅನ್ಬೇಕು. ಅಂದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ
ಮಹಾಶಾವರಿ.
ಮಹಾಶಾಬರಿ ಅಂತಂತಂದ್ರೆ ನೀವು ಕೇಳಿ ಗೊತ್ತಿಲ್ಲಲ್ಲ, ನಾನು ನಿಮಗೆ ಹೇಳಿನೇ ಇಲ್ಲ. ಈಗ ರೇಖಿ ಅಂತ ಕೇಳಿರಲ್ಲ, ರೇಖಿ ಅಂತ ಕೇಳಿರಲ್ಲ. ರೇಖಿ ಅನ್ನೋದೇ ನಮ್ಮ ಇಂಡಿಯನ್ ಮಹಾಶಾಬರಿ. ಅದು ಹಿಂದಕ್ಕೆ ಗುರುಕುಲ ಅಂತಿತ್ತು. ಗುರುಕುಲ ಕೇಳಿರಲ್ಲ, 64 ವಿದ್ಯೆಗಳನ್ನು ಹೇಳ್ಕೊಡ್ತಿದ್ರು ಅಲ್ಲಿ. ಅದ್ರಾಗ ಎಲ್ಲ ವಿದ್ಯೆ ಹೇಳ್ಕೊಡ್ತಾರೆ ಅವರು. ಅದು ಗುರುಕುಲ ಅಂದರೆ ಒಬ್ಬ ಗುರುವಿನ ಮುಂದೆ ಕೂತ್ಕೊಂಡು ನೀವೆಲ್ಲ ಹೆಂಗೆ ಕೇಳ್ತಿರಲ್ಲ ಹಿಂಗೆ ಕೇಳೋದಿತ್ತದು. ಬಟ್ ಲುಪ್ತ ಆಗ್ತದೆ. ಕಾಲಾಂತರವಾಗಿ ಗುರುಕುಲ ನಾಶಿಸುವುದು. ಗುರುವನ್ನು ಇಲ್ಲವಾದ ಟೀಚರ್ಸ್ ಬಂದರು, ಲೆಕ್ಚರರ್ಸ್ ಬಂದರು, ನಾಲ್ಕು ಗೋಡೆಗಳ ಮಧ್ಯೆ ಅವು ಹೇಳಿದ್ದನ್ನು ಕೇಳ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. BCom, BA, BSc, BCA ಇಂಥವು ಶುರು ಆದವು. ಸೀಮಿತವಾದ ಜ್ಞಾನ ಬಂತು. ಇದು ಹೆಂಗಪ್ಪ ಅಂದ್ರೆ ಇದು ಮರೆತು ಹೋಗುವ ಜ್ಞಾನ ಅಂತೀವಿ ನಾವು. BBA, BCA, BSc, BCom ಏನದಾವ B ಗಿ ಎಲ್ಲ ಒಂದು 10 ವರ್ಷ ಬಿಟ್ಟರೆ ಮರ್ತಾ ಹೋಗ್ತೀರಿ ನೀವು.
ಆದ್ರೆ ಹಿಂದಕ್ಕೆ ಯಾವ ವಿದ್ಯೆ ಇದ್ದಿಲ್ಲ, ಅವು BSc ಇದ್ದಿಲ್ಲ, ಏನಿದ್ದಿಲ್ಲ. ಪಿರಾಮಿಡ್ ಕಟ್ಟ್ಯಾರ, ಅಜಂತ ಎಲ್ಲರೂ ಗುಡಿ ಕಟ್ಟ್ಯಾರ, ಹಳಬೀಡು ಕಟ್ಟ್ಯಾರ. ಇವತ್ತಿನವರೆಗೂ ಯಾವ ಇಂಜಿನಿಯರ್ಸ್ ತಲೆ ಹತ್ತಾವ ದಿನ ಅದು. ಮತ್ತು ಅವು ಯಾವ ಜ್ಞಾನ ತೊಗೊಂಡಿದ್ರು ಅವರು. ನಮ್ಮ ಜನಕ್ಕೆ ಇನ್ನೂ ಅವು ಕಬರು ಸಹಿತ ಆಗುವುದಿಲ್ಲ. ಅಷ್ಟು ಅದ್ಭುತ ಜ್ಞಾನವನ್ನು ಹಿಂದಿನ ಕಾಲದೊಳಗೆ ಮಾಡಿದ್ದನ್ನು ನಾವು ನೋಡ್ತೀವಿ ಕಣ್ಣಾರೆ, ಹೆಂಗಾರೆ ಕಟ್ಟಿದ್ರಪ್ಪ ಅಂತಕೊಂಡು. ಇದ ಬದಾಮಿ ಗುಹೆಗೆ ಹೋಗ್ರಿ, ಕೇವ್ಸ್ಗೆ, ಎಂಥ ದೊಡ್ಡ ದೊಡ್ಡ ಕಲ್ರಿ, 25 ಫೂಟು, 4 ಫೂಟು, 5 ಫೂಟು ಎತ್ತು ಹಿಂಗೆ ದೊಡ್ಡ ದೊಡ್ಡ ಬಂಡೆಯನ್ನು ಎತ್ತಿಟ್ಟಾರ್ರಿ. ಹೆಂಗಾರೆ ಎತ್ತಿಟ್ಟಿರ್ಬೇಕು, ಯಾವ ಕ್ರೇನ್ ಬಳಸಿರ್ಬೇಕು. ಮತ್ತು ಗುಡ್ಡದ ಮ್ಯಾಗ ಪಿರಾಮಿಡ್, ಈಜಿಪ್ಟಲ್ಲಿ ಪಿರಾಮಿಡ್ ಕಟ್ಟಾರ, ಎಂತಿಂಥವು ಯಾರ ಕಟ್ಟಿರ್ಬೇಕು ಅದನ್ನು, ಯಾರ ಕಟ್ಟಿರ್ಬೇಕು. ಶ್ರವಣ ಬೆಳಗೊಳಕ್ಕೆ ಹೋಗ್ತೀರಿ, ಗೊಮಟೇಶ್ವರ ಮೂರ್ತಿ ಹೆಂಗಾರೆ ಕಟ್ಟಿರ್ಬೇಕು, ಹೆಂಗಾರೆ ಕೆತ್ತಿರಬೇಕು, ಹೆಂಗಾರೆ ನಿಲ್ಲಿಸಿರ್ಬೇಕು. ಯಾವ ಟೆಕ್ನಾಲಜಿ, ಯಾವ BE ಕಲ್ತದ್ದು ಮಾಡ್ತಾರೆ ಈಗ? ಎಷ್ಟು ಜನ BE ಕಲ್ತವ್ರು ಮಾಡ್ತಾರೆ ಅದನ್ನು? ಹಿಂದಿನವ್ರು ಮಾಡಿದ್ದು ಸಾಧ್ಯವೇ ಇಲ್ಲ. ಸೊ ಅವ್ರಿಗೊಂದು ಅತೀತ ಶಕ್ತಿ ಇತ್ತು, ಅವರು ಸಾಧನೆ ಮಾಡ್ಕೊತಿದ್ರು, ದೈವಿ ಭಕ್ತರಾಗಿದ್ದರು, ಅದಕ್ಕೆ ಅವರೆಲ್ಲ ಸಾಧಿಸಿದ್ರು ಅವರು. ಭಾಳ ಅದ್ಭುತದ. ಅದಕ್ಕೆ ಯಾರೂ ನಾವು ದುಃಖ ಪಡಬೇಕಾಗಿಲ್ಲ, ಯಾರು ನರಳಬೇಕಾಗಿಲ್ಲ. ನಮ್ಮ ಅಜ್ಞಾನದಿಂದ ನರಳ್ತಾ ಇದ್ವಿ ನಾವು, ಅಜ್ಞಾನದಿಂದ ನರಳ್ತಾ ಇದ್ದೀವಿ ಸುಮ್ಮ ಸುಮ್ಮನೆ. ಏನೇ ಸಮಸ್ಯೆ ಇದ್ದರೂ ಸಹಿತ ಪರಮಾತ್ಮನನ್ನು ನಂಬಿಕೊಂಡು ಅದನ್ನು ಸಾಧನೆ ಮಾಡಿದ್ರಪ್ಪ ಅಂದ್ರೆ ಗ್ಯಾರಂಟಿ ಕಡಿಮೆ ಆಗುತ್ತೆ, ಬೇಕಾದಿರಲಿಲ್ಲ ಅದು. ಹೌದಾ? ಅದಕ್ಕೆ ಜ್ವಲಂತ ಸಾಕ್ಷಿ ನಾನೇ, ಜ್ವಲಂತ ಸಾಕ್ಷಿ ನಾನೇ. ನಾ ಏನು ಬೆಳ್ಳಿ ಬಚ್ಚಲ, ಬೆಳ್ಳಿ ತಾಟು, ಬೆಳ್ಳಿ ಚಮಚಿ ಬಾಯಿಗಿಟ್ಟು ಹುಟ್ಟಿಲ್ಲ ನಾನು. ಅತ್ಯಂತ ಕಡು ಬಡತನ ರೀ, ಅತ್ಯಂತ ಕಡು ಬಡತನ. ಸ್ವತಃ ನಾನೇ ಮಾರ್ವಾಡಿ, ಇಲ್ಲಿ ಮಾರ್ವಾಡಿಗಳು ಭಾಳ ಅದಾರ, ಮಾರ್ವಾಡಿ ಗುಜ್ಜರು ಅವರ ಜಾಸ್ತಿ ಅದಾರ. ಅವರ ಅಂಗಡಿ ಹುಡುಗ ಕಸ ಹುಡುಗಿ, ನಾನು ಕಸ ಹುಡುಕ್ತಾ ಇದ್ದೆ. ಅದು ಪಗಾರ ಸಹಿತ ಇರಲಿಲ್ಲ, ಸ್ಯಾಲ್ರಿ ಇರಲಿಲ್ಲ, ಉಮೇದುವಾರಿಕೆ ಅಂತ ಮಾಡ್ತಿದ್ರು ಅವಾಗ. ಆಗಿನ ಕಾಲದೊಳಗೆ ನಿಮ್ಮ ಹುಡುಗ ಸರಿಯಾಗಿ ಕೆಲಸ ಮಾಡ್ತಾರೆ ನೋಡೋಣ ತಡಿ ಅಂತ ತಿಳ್ಕೊಂಡು 2 ವರ್ಷ ಪುಕ್ಕಟ್ಟು ದುಡಿಸೋದು, ಅದು ಎಲ್ಲ ಕೆಲಸ ಮಾಡಿಸೋದಿದ್ರು 2 ವರ್ಷ ಪುಕ್ಕಟ್ಟು. ಆಮೇಲೆ ವಾರಕ್ಕೆ 1 ರೂಪಾಯಿ ಪಗಾರ, ವಾರಕ್ಕೆ 1 ರೂಪಾಯಿ ಪಗಾರ. ಮುಂದೆ ಪ್ರಮೋಷನ್ ಸಿಕ್ತಲ್ಲ, ವಾರಕ್ಕೆ ತಿಂಗಳಿಗೆ 5 ರೂಪಾಯಿ ಪಗಾರ, ತಿಂಗಳಿಗೆ 5 ರೂಪಾಯಿ ಪಗಾರ, ತಿಂಗಳಿಗೆ 5. ಏನಿದು ಅಂಥ ಬೆಳೆದು ಕನಸು ಕಂಡೆ ನಾ ಹಿಂಗಾಗಬೇಕು. ನನ್ನ ಕಡೆ ರೊಕ್ಕ ಇದ್ದಿಲ್ಲ, ಮತ್ತು ಹೆಂಗೆ ಆಗ್ತಿದೆಯಲ್ಲ. ನೀವು ಯಾರೋ ಕೋಟಿಗಟ್ಟಲೆ ಇದ್ದವ್ರು ಮಾಡೋಕ್ಕಾಗೋದಿಲ್ಲ ಇದನ್ನು. ಮಾಡಿರಿ ನೋಡೋಣ. ನಾ ಕನಸು ಕಂಡೆ, ಅಫರ್ಮೇಷನ್ ಕಂಡೆ, ಅಫರ್ಮೇಷನ್ ಮಾಡಿದೆ, ಸಾಕಾರ ಆಗ್ತದೆ. ನಾ ಏನು ಕೇಳ್ತೀನಿ ಪರಮಾತ್ಮ ಸ್ಯಾಂಕ್ಷನ್ ಅಂತಾನೆ.
ನನಗೆ ಇದು ಬೇಕು ಇಡ್ತಾನೆ, ಸ್ಯಾಂಕ್ಷನ್ ಆಗ್ತದೆ. ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಇದು ಹೆಂಗೆ ಆಗ್ತದೆ ಅಂತ ತಿಳ್ಕೊಂಡು. ಹೆಂಗೆ ಮಾಡ್ತಾನೆ ಸ್ಯಾಂಕ್ಷನ್ನು ನೀವು ಕೇಳ್ತೀರಿ ನೀವು, ಅದೇ ವಿಚಿತ್ರ. ಹೆಂಗೆ ಕೊಡ್ತಾರೆ ಪರಮಾತ್ಮ, ಅದೇ ವಿಚಿತ್ರ, ಭಾಳ ವಿಚಿತ್ರ ಇದು. ನೀವು ಆಶ್ಚರ್ಯಪಡ್ತೀರಿ. ಇದು ಪವಾಡ ಸದೃಶ ನಡೀತೈತೆ ಆ್ಯಕ್ಚುಲಿ ಹೇಳಬೇಕಂದ್ರೆ, ಹೌದಾ? ಅದಿಟ್ಟಿದ್ದು ಅದು ನಿಮಗೂ ಆಗುತ್ತೆ. ನಾ ಏನು ದೊಡ್ಡ ಇದೆಯಲ್ಲ, ನಿಮಗೂ ಆಗುತ್ತೆ, ಬಟ್ ನಿಮಗೆ ಗೊತ್ತಿಲ್ಲ ಅಷ್ಟೇ. ಸೊ ಈ ಫ್ರೀಕ್ವೆನ್ಸಿ ಹೆಂಗೆ ಕ್ರಿಯೇಟ್ ಮಾಡ್ತದೆ? ಒಂದು ಸೀದಾ ಕೂಡ ಹೇಳ್ತೀನಿ ನಾನು. 24 ಫ್ರೀಕ್ವೆನ್ಸಿ ಹೆಂಗೆ ಹೋಗೋದು, ಏನು ಮಾಡೋದು? ನಿಮ್ಮ ಉಸಿರಾಟ ನೋಡ್ಕೊರಿ, ಸರಿಯಾಗಿ ಕೇಳ್ರಿ. ನಿಮ್ಮ ಉಸಿರಾಟ ನೋಡ್ಕೊರಿ. ಉಸಿರಾಟ ನೋಡಿಕೊಂಡು ಅದನ್ನು ದೀರ್ಘ ಉಸಿರಾಟ ಮಾಡ್ಕೊಂತ ಮಾಡ್ಕೊಂತ ಒಂದು ಆಕ್ಸಿಜನ್ ಪ್ರಮಾಣವನ್ನು, ಅದು ನಾ ಏನು ಹೇಳ್ತೀನಪ್ಪ ಅಂತಂದ್ರೆ, ಒಳಗೆ ಕಣ್ ತೆಗಿರಿಮ್ಮ ಅಲ್ಲಮ್ಮ, ಒಳಗಡೆ ಆಕ್ಸಿಜನ್ ಏನದಲ್ಲ, ಪದೇ ಪದೇ ನಾ ಹೇಳೋದು ಕೇಳ್ರಿ. ಒಳಗಡೆ ಏನು ಆಕ್ಸಿಜನ್ ಇರ್ತದಲ್ಲ ಅದೇ ದೇವರು. ಒಳಗಡೆ ಏನು ಅಂಗಾರಮಲಯ ಅದ ಅದೇ ದೆವ್ವ. ಇದಕ್ಕೆ ನೆಗೆಟಿವಿಟಿ ಅಂತೀವಿ, ಅದಕ್ಕೆ ಪಾಸಿಟಿವಿಟಿ ಅಂತೀವಿ. ಅದು ಒಳಗೆ ಹೆಚ್ಚು ಹೋಗ್ಬೇಕು. ಅದ್ರೊಳಗೆ ದೈವತ್ವದ ಅಂಗಾರಾಮ್ಲವಯದೊಳಗೆ ನೆಗೆಟಿವಿಟಿ ಅದ, ಆಕ್ಸಿಜನ್ದೊಳಗೆ ಪಾಸಿಟಿವಿಟಿ ಅದ. ಅದನ್ನು ಜಾಸ್ತಿ ತೊಗೋಬೇಕು, ಜಾಸ್ತಿ ತೊಗೋಬೇಕು. ಅದಕ್ಕೆ ದೀರ್ಘ ಉಸಿರಾಟ ಮಾಡ್ರಿ ಅಂತ ಯಾಕೆ ಬರ್ಕೊಂತೀನಪ್ಪ ಇದಕ್ಕೆ ನಾನು ದೀರ್ಘ ಉಸಿರಾಟ ಮಾಡೋದು. ಅದ್ರ ಜೊತೆಗೆ ಇನ್ನೊಂದು ಟೆಕ್ನಿಕ್ ಹೇಳಿ ನಿಮ್ಗೆ, ಗುದನಾಳವನ್ನು ಒಳ ಜಕ್ಕೊಳ್ಳೋದು. ಗುದನಾಳ ಒಳ ಜಕ್ಕೊಂಡ್ರೆ ಹೇಳ್ತೀನಿ, ಎಷ್ಟು ನೀವು ಶಕ್ತಿ ಬರುತ್ತಲ್ಲ ಅಲ್ಲೇ ನಿಮಗೆ ಶಕ್ತಿ, ಅಂಥ ಶಕ್ತಿ ಕ್ರಿಯೇಟ್ ಆಗೋದು ಅಲ್ಲೇ. ಕುಂಡಲಿನಿ ಶಕ್ತಿ ಮೂಲ ಅಲ್ಲೇ ಅದ. ಕುಂಡಲಿನಿ ಅಂತ ಕೇಳ್ತೀರಿ ಗೊತ್ತದಲ್ಲ, ಕುಂಡಲಿನಿ ಅಲ್ಲೇ ಅದ, ಗುದನಾಳದೊಳಗೆ ಸ್ಥಿತ ಆಗ್ಯದ. ಉಸಿರು ತಗೊಂಡು ಗುದನಾಳವನ್ನು ಒತ್ತಿ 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 ಎಷ್ಟು ಜಗ್ತೀರಿ ಎಷ್ಟು ಜಗ್ತೀರಿ ಅದು ಕೊಡ್ತೀರಿ. One or the other day ಅದು ಆ್ಯಕ್ಟಿವೇಟ್ ಆಗ್ತದೆ. ದಿನ ಪ್ರಾಕ್ಟೀಸ್ ಮತ್ತು ದಿನ ಪ್ರಾಕ್ಟೀಸ್ ಮಾಡಬೇಕು, ಇವತ್ತ ಹೇಳತ್ತದಂತಲ್ಲ. ಒನ್ ಫೈನ್ ಡೇ ನೀವು ಮಾಡ್ಕೊತೀರ್ರಿ ಮಾಡ್ಕೊತೀರ್ರಿ, ಒನ್ ಫೈನ್ ಡೇ ಪ್ರೆಷರ್ ಕೊಡ್ಬೇಕು ಅದಕ್ಕೆ. ಅದಕ್ಕೆ ಇನ್ನೂ ಅನೇಕ ಕ್ರಿಯೆಗಳದಾವೆ. ಇದು ನಾನು ಶುರುವಾತ್ ನೀವು ಮಾಡೋದು. ಅದು ಈಡಾ ಮತ್ತು ಪಿಂಗಳ ಅಂತ ಬರ್ತದೆ. ಈಡಾ ಮತ್ತು ಪಿಂಗಳ ನಡಬರಕ ಸುಷುಮ್ನ ಅಂತ ಬರ್ತದೆ. ಮೂರು ನಾಡಿ ಅದಾವೆ ನಾಡಿಗೆ ಸಂಬಂಧಿಸಿದ್ದು. ಹಂಗೆ ನೋಡಿದ್ರೆ 76,000 ನಾಡಿಗಳದಾವೆ ನಮ್ಮ ದೇಹದೊಳಗೆ. ಎಷ್ಟು? 76,624 ನಾಡಿಗಳು ಎಕ್ಸಾಕ್ಟ್ಲಿ. ಅದ್ರಾಗ 11 ನಾಡಿ ಫೇಮಸ್ ಅದಾವೆ. 11 ನಾಡಿ ಅದಕ್ಕೆ ಹೆಸರು ಕೊಟ್ಟಾರೆ ಎಲ್ಲಕ್ಕೂ.
ಕುಹು, ಈಡ, ಪಿಂಗಳ, ಸುಸುಮ್ನ, ಕುಹು, ಯಶೋಧರ, ಪಯಸ್ವಿನಿ, ಹೌದಾ, ನಾಗ, ಕೂರ್ಮ, ಹಿಂಗೆ ಹೆಸರು ಕೊಟ್ಟರು ಅವಕ್ಕೆ.
76,000ಕ್ಕೂ ಒಂದೊಂದು ಹೆಸರು.
ಹಾಂ, ಎಲ್ಲ ಕೊಟ್ಟರು. ಆದರೆ 11, ಇವು 11 ನಾಡಿದ್ದು ನಾ ಹೇಳೋದು. 11 ನಾಡಿ ಅತ್ಯಂತ ಫೇಮಸ್ ಅದಾವೆ. ಅದ್ರಾಗ 3 ನಾಡಿ ಮತ್ತಿಷ್ಟು ಫೇಮಸ್ ಅದಾವೆ. 3 ನಾಡಿ ಯಾವ್ಯಾವು? ಈಡ ಮತ್ತು ಪಿಂಗಳ, ಮತ್ತು ನಡುವೆಗೆ ಸುಸುಮ್ನ. ಯಾವಾಗ ಈಡ ಮತ್ತು ಪಿಂಗಳ, ಇದಕ್ಕೆ ನಾವು ನಾಡಿ ಶೋಧನ ಅಂತೀವಿ ನಾವು, ನಾಡಿ ಶೋಧನ ಅಂತೀವಿ ನಾವು. ಹೌದಾ? ಎಡಕಿನ ನಾಡಿಗೆ ಚಂದ್ರಸ್ವರ ಅಂತಾರೆ, ಬಲಕಿನ ನಾಡಿಗೆ ಸೂರ್ಯಸ್ವರ ಅಂತಾರೆ. ಇದೊಂದು ದೊಡ್ಡ ಸೈನ್ಸ್ ಅದ ರೀ. ವಿಚಿತ್ರ ಹೇಳ್ಬೇಕಂದ್ರೆ ನಿಮಗೆ ಆಗ್ತಕ್ಕಂಥ ಕೆಲಸಗಳನ್ನ ಈ ನಾಡಿ ಮೇಲೆ ತಿಳ್ಕೊಬೋದು. ಇದಕ್ಕೆ ನಾಡಿ ಜ್ಯೋತಿಷ್ಯ ಅಂತಾರ, ನಾಡಿ ಜ್ಯೋತಿಷ್ಯ ಅಂತಾರ,
ಕೇಳಿ.
ಸ್ವರವಿಜ್ಞಾನ ಅಂತಾರ, ಸ್ವರವಿಜ್ಞಾನ, ಸ್ವರಯೋಗ ಅಂತಾರ. ಉದಾಹರಣೆಗೆ ನೀವು, ಇದು ಭಾಳ ಸೂಕ್ಷ್ಮ ಅದ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ. ಹಾಸಿಗೆ ಮ್ಯಾಗ ಎದ್ದು ಕೂಡಲೇ ನಿಮಗೆ ಎಚ್ಚರ ಆತಿಲ್ಲೋ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಯಾವ ನಾಡಿ ಚಾಲು ಇರ್ತದೆ. ಇದು ಸದಾ ಒಂದ ನಾಡಿ ಚಾಲು, ಇದು ಎರಡು ನಾಡಿ ಫೇಮಸ್, ಇದು ಚಾಲು ಇರೋದಿಲ್ಲ. ಸ್ವಿಚ್ಚಿಂಗ್ ಇರ್ತದೆ, ಒಮ್ಮೆ ಇದು ಜಾಸ್ತಿ ಇರುತ್ತೆ, ಒಮ್ಮೆ ಇದು ಜಾಸ್ತಿ ಇರುತ್ತೆ. ಹೌದಾ? ಸಮನಾಗಿ ಇರುವುದೇ ಇಲ್ಲ. ಈಗ ನೋಡ್ಕೊಳ್ಬೇಕಾರೆ ನಿಮಗೆ ಗೊತ್ತಾಗ, ಚೆಕ್ ಮಾಡ್ಬೇಕಾರೆ ಒಂದು ಹೆಚ್ಚದ ಒಂದು ಕಮ್ಮಿ ಅದ, ನೋಡ್ಕೊಳ್ಬೇಕಾರೆ. ನೋಡಿದರೆ ಒಂದು ಹೆಚ್ಚು ಒಂದು ಕಮ್ಮಿ, ಒಂದು ಬ್ಲಾಕ್ ಆಗಿರ್ತೈತಿ. ಅದು ಮುಂಜಾನೆ ಎದ್ದಾಗ ಆ್ಯಕ್ಚುಲಿ ಯಾವ ನಾಡಿ ಚಾಲು ಇರ್ತದೆ? ಇದು ಚಾಲು ಇತ್ತಪ್ಪ ಅಂತಂದ್ರೆ ಎಡಕಿನ ನಾಡಿ ಚಾಲು ಇತ್ತಪ್ಪ ಅಂದ್ರೆ ಎಡಪಾದವನ್ನು ಕೆಳಗಿಟ್ಟು ಮುಂದೆ ನಡ್ರಿ. ಎಂಥ ಅದ್ಭುತ ಇದು. ಎಡಕಿನ ಪಾದ ಕೆಳಗಿಡ್ಬೇಕು ನಾ ಇದು ಮಂಚದಿಂದ ಕೆಳಗಿಳಿಬೇಕಾದ್ರೆ. ಬಲಕಿನ ನಾಡಿ ಚಾಲು ಇತ್ತಿಲ್ಲೋ ಬಲಕಿನ ಪಾದ ಇಡಬೇಕು, ಮುಗೀತು, ಎಲ್ಲ ಸಕ್ಸಸ್. ನೀವು ಯಾವುದೇ ಕೆಲಸಕ್ಕೆ ಹೊಂಟಿರ್ತೀರಿ, ಮತ್ತೆ ನೋಡ್ಕೋಬೇಕು, ಅದನ್ನು ಒಂದೇ ಹೆಜ್ಜೆ ಇಡಬೇಕು, ಸಕ್ಸಸ್. ಮತ್ತು ನೀವು ಪ್ರಶ್ನೆ ಹಾಕಬೇಕಾಗಿದೆ, ನೀವೊಂದು ಕೆಲಸಕ್ಕೆ ಹೊಂಟಿರ್ತೀರಿ, ಇದು ಆಗತ್ತೋ ಇಲ್ಲೋ, ಹೌದಾ, ನೋಡ್ಕೊರಿ. ಹಾಂ, ಬಲಕಿಂದ ಹೊಳ್ಳಿ ಚಾಲಿತಾರ ಆಗತ್ತೆ, ಎಡಕಿಂದ ಇತ್ತಪ್ಪ ಅಂದ್ರೆ ಆಗೋದಿಲ್ಲ, ಮನೆಗೆ ಕುಂತ್ಬಿಟ್ರೆ ಸುಮ್ಮನೆ.
ಜೆಂಟ್ಸಿಗೆ, ಲೇಡೀಸಿಗೆ
ಯಾವುದು ಲೇಡೀಸ್ಗೆ ಏನು ಸಂಬಂಧ ಇಲ್ಲ, ಎಡಕಿಂದ ನಾಡಿ ಫೇಮಸ್, ಎಡಕ್ಕಿಂದ ಬಲಕ್ಕಿಂದ ಎರಡು ಸೇಮ್ ಸೇಮ್ ಆಗಿರ್ತದೆ.
ಸೇಮು.
ಲೇಡೀಸ್ಗೂ ಅಷ್ಟೇ, ಗಂಡ್ಮಕ್ಳಿಗೂ ಅಷ್ಟೇ. ಒಟ್ಟು ಅದು ಅವ್ರಿಗೂ ಎಡಬಲ ಅದ, ನಮಗೂ ಎಡಬಲ ಅದ. ಎಡಕಿನ ಭಾಗ ಸೂರ್ಯಸ್ವರ, ಬಲಕಿನ ಭಾಗ ಸೂರ್ಯಸ್ವರ, ಎಡಕಿನ ಭಾಗ ಚಂದ್ರಸ್ವರ. ಚಂದ್ರಸ್ವರ ತಂಪು, ಸೂರ್ಯನಾಡಿ ಇದು.
ಬಿಸಿ.
ನೀವು ಬಿಲೀವ್ ಮಾಡೋಕ್ಕಾಗೋದಿಲ್ಲ ರೀ. ಒಂದು ಹೆಂಗೆ ಹೇಳ್ಬೇಕು, ಎಷ್ಟು ಹೇಳ್ಬೇಕು ನಾನು. ಈಗ ನಿಮಗೆ ಜ್ವರ ಬಂದಾವಲ್ಲ, ಜ್ವರ ಬಂದ್ರಪ್ಪ ಇದು ಬಂದ್ ಮಾಡಿ, ಇದು ಅಷ್ಟೇ ಮಾಡಿರಿ, ಇಮಿಡಿಯೇಟ್ಲಿ ಜ್ವರ ಕಮ್ಮಿ ಆಕ್ಕವು.
ಯಾರ್ದೋ ಶರೀರ ತಂಪಾಗಿಬಿಟ್ಟದು ಭಯಂಕರ. ಅಯ್ಯೋ ಕಾಲು ತಂಪಾಗ್ಯಾವು, ಕೈ ತಂಪಾಗ್ಯಾವು, ತಿಕ್ತಾರ, ಅದು ಮಾಡ್ತಾನೆ, ಏನಿಲ್ಲ, ಇದು ಬಂದ್ ಮಾಡಿರಿ, ಏಕ್ದಮ್ ಇದು ತೋಳೋದು ಬಿಡೋದು, ತೋಳೋದು ಬಿಡೋದು ಮಾಡಿರಿ, 5 ನಿಮಿಷದೊಳಗೆ ಮತ್ತೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಎಷ್ಟು ಅದ್ಭುತ ಅದೆಲ್ಲ. ಎಲ್ಲ ನಮ್ಮೊಳಗದು, ನಮ್ಮ ಆರೋಗ್ಯ ನಮ್ಮ ಕೈಯಾಗದ. Your health in your hands.
ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಹಾಂ, ನಮ್ಮ ಆರೋಗ್ಯ ನಮ್ಮ ಕೈಯಾಗದ, ನಾವು ಹೆಂಗೆ ಬೇಕಂಗೆ ಬಳಸಬಹುದಾಗಿದೆ. ಬಟ್ ನೀವು ನಮಗೆಲ್ಲ ಗೊತ್ತಿಲ್ಲಲ್ಲ, ಅದಕ್ಕೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ನಾವು ಬಿಟ್ಟಿವಿ ಅವನ್ನ. ಆದ ಕಾರಣ ಇದನ್ನು ಆಸಕ್ತಿ ತೊಗೊಂಡು ಮಾಡಿರಿ, ಒಳ್ಳೇದು ಪ್ರಾಣಾಯಾಮ ಮಾಡಿರಿ, ಒಳ್ಳೆ ಡೀಪ್ ಬ್ರೀದಿಂಗ್ ಮಾಡಿರಿ. ಮಾಡಿದಾಗ ಇವೆಲ್ಲ ಗೊತ್ತಾಗ್ತಾ ಹೋಗ್ತಾವೆ. ಹೌದಾ? ನನಗೆ ಇವತ್ತು ಎಷ್ಟು ನಾನು ಕಲ್ತದ್ದು ಭಯಂಕರ ಕಲ್ತೀನಿ ಕರೆ, ಆದರೆ ಅದಕ್ಕಿಂತ ಹೆಚ್ಚಿಗೆ ನನ್ನ ಅನುಭವದಿಂದ ಕಲ್ತೀನಿ ನಾನು. ಇವತ್ತು ನನಗೆ ಅವಾಗ ಖಗೋಳಶಾಸ್ತ್ರ ಗೊತ್ತು, ನಾನು ಕಲ್ತಿಲ್ಲ ಕರೆ, ಇವತ್ತು ನನಗೆ ಖಗೋಳಶಾಸ್ತ್ರ ಗೊತ್ತಾಗ್ತದೆ, ಭವಿಷ್ಯ ಗೊತ್ತಾಗ್ತದೆ. ನಾನು ಇದು ಇಲ್ಲಿ ಕುಂತವ ಇವಾಗ ಯಾವಾಗ ಸಾಯ್ತಾನ ಮೊದಲ ಗೊತ್ತಾಗ್ತದೆ, ಇವಾಗ ಯಾವ ಜಡ್ಡರ್ ಮೊದಲ ಗೊತ್ತಾಗ್ತದೆ. ಎಲ್ಲ ಅದ್ಭುತ. ನನಗೆ ಹೆಂಗೆ ಗೊತ್ತಾಗಿ ನನಗೆ ಗೊತ್ತಿಲ್ಲ. ಇವೆಲ್ಲ ನನಗೆ ಹೆಂಗೆ ಗೊತ್ತಾದು ಅನ್ನೋದು ನನಗೆ ಗೊತ್ತಿಲ್ಲ. ಮತ್ತು ನಾನೇ ಒಬ್ಬನ, ನನಗೊಬ್ಬಗೆ ನಾಲೆಜ್ ಬರ್ತಂತಲ್ಲ, ನೀವು ಸಾಧನ ಮಾಡ್ಕೊಳ್ಳಿ, ನಿಮಗೂ ಬರ್ತದೆ ಈ ನಾಲೆಜ್. ನಾವು ಒಬ್ಬನ ದೊಡ್ಡ ದೇವ ಮಾನವ ಅಲ್ಲ, ಸ್ವಲ್ಪ ನೀವು, ಯಾಕಂದರೆ ನೀವು ಬರೀ ಲೌಕಿಕದಲ್ಲಿ ಮುಳುಗಿರಿ, ಬರೀ ಗಂಡ ಹೆಂಡತಿ ಮಕ್ಕಳು ಚಿಂತೆ ಟೆನ್ಷನ್ನು ಜಾಬು, ಅವ ಹಿಂಗಂದ ಇವ ಹಿಂಗಂದ, ಬರೀ ಇದ ಟೆನ್ಷನ್ನಾಗ ಕುಂತೀವಿ. ಹೊರಗಿನ ಜಗತ್ತಿನ ಕಡೆ ಗಮನನ ಕೊಟ್ಟಿಲ್ಲ. ಏನದ ಹೇಳಿ, ಇದನ್ನ ಬಿಟ್ಟು ಮತ್ತೇನು ಮಾಡಕತ್ತೀರಿ ನೀವು? ಅದಕ್ಕೆ ನೀವು ಸಗಣ್ಯನ ಹುಳ ಆಗಿರಿ. ಸಗಣ್ಯನ ಹುಳ, ಸಗಣಿ ಹಾಕಿರ್ತದೆ ಆಕಳ, ಒಂದು ಸಣ್ಣ ಹುಳ ಬರ್ತದೆ, ಒಂದು ಗುಂಡು ಮಾಡಿ ಮಾಡಿ ಹಿಂಗೆ ತೊಗೊಂಡು ತೊಗೊಂಡು ಹೋಗ್ತದೆ. ಹಂಗೆ ನಾವು ಸಗಣಿ ಹುಳ ಆದೀವಿ. ಅದನ್ನು ಬಿಟ್ಟು ಈ ಕಡೆ ಬರಬೇಕು, ಅವಾಗ ಎಲ್ಲ ಗೋಚರ ಆಗ್ತದೆ ಆ್ಯಕ್ಚುಲಿ. ಹೌದಾ? ಇದು ನನಗೆ ದಿನಾಲೂ ನಿಮಗೆ ಸಾಧನ ಮಾಡಿಸ್ಬೇಕಂತ ಬರ್ತೀನಿ, ಮತ್ತು ಹೇಳೋದು ಜಾಸ್ತಿ ಆಗುತ್ತೆ ಅಂತ. ನಿಮಗೆ ಅನೇಕ ನನಗೇನಿಲ್ಲ, ನಿಮಗೆ ಅನೇಕ ನಾಲೆಜ್ ಭಯಂಕರ ಅದ, ಅದೆಲ್ಲ ತಿಳಿಸ್ಬೇಕು ಅನ್ನೋ ಕಾತುರ ನನಗೆ. ಹೌದಾ? ಉತ್ಕಟ ಹೆಚ್ಚೆ ಏನಪ್ಪ ಅಂತಂದ್ರೆ ಇಷ್ಟೆಲ್ಲ ನಾಲೆಜ್ ಅದ. ಹೌದಾ? ಇದೆಲ್ಲ ನಿಮ್ಗೆ ಗೊತ್ತಾಗಬೇಕು ಇಷ್ಟ. ಸೊ ಒಂದು 15 ನಿಮಿಷ ಮತ್ತೆ ಕೊನೆಯದಾಗಿ ಟೈಮ್ ಆಗ್ತಾಯಿದೆ, ಒಂದು 15 ನಿಮಿಷ ಡೀಪ್ ಬ್ರೀದಿಂಗ್ ವಿತ್ ಮೂಲಬಂಧ. ಕಣ್ಮುಚ್ಚಿ ಮೈಯನ್ನು ತುಂಬ ಸಲ್ಬಿಡಿ, ಮೈಯನ್ನು ತುಂಬ ಸಲ್ಬಿಡಿ, ಬಿಗಿ ಹಿಡಿಬೇಡಿ. ಮೊದಲು ಉಸಿರಾಟ ನೋಡ್ಕೊಳ್ಳಿ, ಒಂದು ನಿಮಿಷ ಉಸಿರಾಟ ನೋಡ್ಕೊಳ್ಳಿ. ನಿಮ್ಮ ಉಸಿರಾಟದ ಗತಿಯನ್ನು ನೋಡ್ಕೊಳ್ಳಿ ಮೊದಲು.
ಒತ್ತಡ ಇದೆಯಾ ನೋಡ್ಕೊಳ್ಳಿ. ಮೈಯನ್ನು ತುಂಬ ಸರಳ ಬಿಟ್ಟಿದ್ದನ್ನು ಕನ್ಫರ್ಮ್ ಹಾಕ್ಕೊಳ್ಳಿ. ಒಂದೇದು ಸೀದಾ ಕುಂತಿರೋ ನೋಡ್ಕೊಳ್ಳಿ. ನೇರವಾಗಿ ಕುಂತಿರ್ಬೇಕು, ಮೈ ಸರಳ ಬಿಟ್ಟಿರ್ಬೇಕು, ಕಣ್ಣು ಮುಚ್ಚಿರ್ತೀರಿ, ಅಂತರ್ಮುಖಿಯಾಗಿರ್ತೀರಿ. ಈಗ ಆಳ ಉಸಿರಾಟ ಶುರು ಮಾಡ್ತೀರಿ. ಆಳ ಉಸಿರು ತಗೊಂತ ತಗೊಂತ ಅಶ್ವಿನಿ ಮುದ್ರಾ, ಆಳ ಉಸಿರಿನೊಂದಿಗೆ ಅಶ್ವಿನಿ ಮುದ್ರಾ ಮಾಡ್ತೀರಿ. ಇದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಳ ಉಸಿರು ಅಶ್ವಿನಿ ಮುದ್ರಾ, ಆಳ ಉಸಿರು ಅಶ್ವಿನಿ ಮುದ್ರಾ.
ಅಶ್ವಿನಿ ಮುದ್ರಾ ಅಂದರೆ ಹಿಂಗೆ.
ಅಶ್ವಿನಿ ಮುದ್ರ ಜಕ್ಕುಳದು, ಮೂಲ ಬಂದ ಜಕ್ಕುಳದು, ಗುದನಾಳವನ್ನು ಏನಸನ್ನು ಬರೋಬ್ಬರಿ 10 ನಿಮಿಷ ಮಾಡಿರಿ. ಅದನ್ನು ನಾನು ಹೇಳುವವರೆಗೆ ಮಾಡಿ. ಸಮಯದ ಕಡೆ ಗಮನ ಕೊಡಬೇಡಿ. ನಾನು ನಿಮಗೆ ಹೇಳ್ತೀನಿ 10 ನಿಮಿಷ ಆಗಿದ್ದು. ಅಲ್ಲಿವರೆಗೂ ಆಳವಾಗಿ ಉಸಿರು ತಗೊಳ್ಳಿ, ಕಣ್ ತೆಗಿಬೇಡಿ, ಅಂತರ್ಮುಖಿಯಾಗಿ.